ಭಾರತ ದೇಶದ ಒಂದು ಐತಿಹಾಸಿಕವಾದಂಥ ಬೆಂಗಳೂರು ಗರಗ ಆ ಗರಗದಲ್ಲಿ ನಾನೊಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟ್ ಆಗಿ ನಮ್ಮಲ್ಲಿ ಬರೆಯುವಂಥ ಅಷ್ಟು ದೊಡ್ಡ ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮ ನಾನು ಪಾಲ್ಗೊಂಡಿದ್ದೆ ಜೊತೆಗೆ ದ್ರೌಪದಿ ಧರ್ಮರಾಯ ಎರಡೂ ಕೂಡ ಆರಾಧನೆ ಮಾಡಲು ಒಂದು ದೊಡ್ಡ ಸಂಖ್ಯೆ ಆ ಯಾರೊಬ್ಬರು ಬಂದು ಸರ್ಕಾರನ ಟೀಕೆ ಮಾಡೋದು ಅದೆಲ್ಲ ಕಡೆ ವಿಚಾರ ಟೀಕೆ ಅವಶ್ಯಕತೆ ಇಲ್ಲ ಆ ಥರದಲ್ಲಿ ದೇವಸ್ಥಾನಗಳಲ್ಲಿ ರಾಜಕೀಯ ಮಾಡೋದು ನೀಚಿತ ಅದನ್ನು ಮಾಡಬಾರ್ದು ಸರ್ಕಾರದಿಂದ ಏನು ಹಣ ಕೊಡಬೇಕು ನಾವು ಬಿಡುಗಡೆ ಮಾಡಿ ಅದಕ್ಕೊಂದು ಪ್ರೊಸೀಜರ್ ಇದೆ ಯಾರಾದರೂ ಕೇಗೆ ದುಡ್ಡು ಕೊಡೋದಕ್ಕೆ ಅದನ್ನು ಪದ್ಧತಿ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಜವಾಬ್ದಾರಿ ವಹಿಸಿದ್ವಿ ಅವರು ಅದನ್ನು ಯಾರಿಗೆ ಕೊಡಬೇಕು ಅದನ್ನು ಕೊಡ್ತಾರೆ ಬಜೆಟಲ್ಲೇ ನಾವು ಸೊ ಯಾರು ಆತಂಕ ಪಡದಬೇಕಾಗಿ ಈಗ ಆಚರಣೆಯೆಲ್ಲ ನಮ್ಮ ಅಧಿಕಾರಿಗಳು ಪೊಲೀಸ್ ಅಧಿಕಾರಿಗಳು ಡಿ ಸಿ ಎ ಸಿ ಎಲ್ಲ ನಿಂತ್ಕೊಂಡೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಪ್ಪ ಅವರು ಕೂಡ ರಾಮಲಿಂಗಾರೆಡ್ಡಿ ಅವರು ಧಾರ್ಮಿಕ ದತ್ತಿ ಕೂಡ ನಾವು ದುಡ್ಡುಕೊಂಡು ಕೆಲವರು ಇಷ್ಟು ಇಶ್ಯೂಸ್ನೆಲ್ಲ ಸೆಟಲ್ಮೆಂಟ್ ಮಾಡಿಸ್ಕೊಂಡಿದ್ದಾರೆ ಅದರಿಂದ ಭಾಳ ಚೆನ್ನಾಗಿ ನಡೆಯಿತು ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ಮತ್ತು ಆ ದೇವಸ್ಥಾನದ ಸಮಿತಿಗೂ ಕೂಡ ನಾನು ಅಭಿನಯಿಸ್ತೇನೆ ಅವರು ಚೆನ್ನಾಗೇ ಪದ್ಧತಿಯನ್ನು ಬಿಡದೆ ಉಳಿಸ್ಕೊಂಡು ನಮ್ಮ ಬೆಂಗಳೂರು ಗೌರವನ ಕಾಪಾಡಿದ್ದಾರೆ ಭಾಳ ಚೆನ್ನಾಗಿ ನಡೆಯುತ್ತೆ ಬೆಳಗ್ಗೆ ಮೂರುವರೆ ಮೇಟಾಟೇ ಇದ್ದೆ ಯಾವ ಸಮಸ್ಯೆಯಲ್ಲಿ ಕೂಡ ಭಾಳ ಆಗಿದೆ